ಆತ್ಮೀಯರೇ, ನಮಸ್ತೆ. ಎಕ್ಸೆಲ್ ಕಾಲೇಜಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಒಂದು ಅದ್ಭುತವಾದಂತಹ ಪ್ರಯತ್ನ ನಡೀತಾ ಇದೆ. ನಾವು ವಾಸ ಇರುವಂತಹ Guruvayanakere ಪ್ರದೇಶದಲ್ಲಿ ಎಕ್ಸೆಲ್ನಂತಹ ಒಂದು ಅದ್ವಿತೀಯ ಸಂಸ್ಥೆ ಬೆಳೀತಿರುವಂತಹ ಒಂದು ಘಟ್ಟದಲ್ಲಿ ಇಲ್ಲಿ ಬರುವಂತಹ ವೇಸ್ಟ್ ನೀರನ್ನು ಮರುಬಳಕೆ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ಸಂಸ್ಥೆಯ ಅಧ್ಯಕ್ಷರು ನಿರ್ಣಯ ಮಾಡಿದರು. ನೀವು ಗಮನಿಸಬಹುದು, ಇದರ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಇನ್ನು ಕೆಲವೇ ದಿನಗಳಲ್ಲಿ ಇದು ನಮ್ಮ ಬಳಕೆಗೆ ಲಭ್ಯವಾಗಲಿದೆ. ಅದಾದ ನಂತರ ಇಲ್ಲಿ ನೀರಿನ ಮರುಬಳಕೆಯಾಗಿ ಇಲ್ಲಿ ಮೇಲ್ಗಡೆ ಪ್ರದೇಶದಲ್ಲಿ ನಮ್ಮ ಗಾರ್ಡನಿಂಗ್ ವ್ಯವಸ್ಥೆ ಆಗಲಿಕ್ಕಿದೆ. ಅದಕ್ಕಾಗಿ ಆ ನೀರಿನ ಬಳಕೆ ಆಗುತ್ತೆ. ಮತ್ತು ಇಲ್ಲಿ ನಡುವಂತಹ ಬೇರೆ ವಿವಿಧ ಹಣ್ಣು ಹಂಪಲುಗಳ ಸಸ್ಯಗಳನ್ನು ಕೂಡ ಈ ಪ್ರದೇಶದಲ್ಲಿ ನಡಬೇಕು ಅಂತ ನಾವು ನಿಶ್ಚಯ ಮಾಡಿದ್ದೇವೆ. ಅದಕ್ಕೂ ಕೂಡ ಆ ನೀರು ಬಳಕೆಯಾಗಲಿದೆ. ಬೆಳ್ತಂಗಡಿ ತಾಲೂಕಿನಲ್ಲಿ ಹಿಂದೆಂದೂ ಆಗದಂತಹ ಒಂದು ಅದ್ವಿತೀಯ ಪ್ರಯತ್ನದ ಫಲವಾಗಿ ಈಗ ನೀವು ಇಲ್ಲಿ ನೋಡಬಹುದು, 3 ಕೋಟಿ ವೆಚ್ಚದ 10 ಲಕ್ಷ ಲೀಟರ್ ನೀರಿನ ಮರುಬಳಕೆಯ ಒಂದು ವ್ಯವಸ್ಥೆಯನ್ನು ಎಕ್ಸೆಲ್ ಕಾಲೇಜ್ ಮಾಡ್ತಾ ಇದೆ. ಈ ನಿಟ್ಟಿನಲ್ಲಿ ಎಕ್ಸೆಲ್ ಕಾಲೇಜ್ ಪರಿಸರ ಸಂರಕ್ಷಣೆ ಮತ್ತು ನೀರಿನ ಮರುಬಳಕೆಯ ದೃಷ್ಟಿಯಲ್ಲಿ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನು ಬೆಳ್ತಂಗಡಿ ತಾಲೂಕಿನಲ್ಲಿ ಇಡ್ತಾ ಇದೆ. ಇದನ್ನು ನಿಮ್ಮ ಮುಂದೆ ನಾನು ಹೇಳಲಿಕ್ಕೆ ಬಹಳ ಬಹಳ ಹೆಮ್ಮೆ ಪಡ್ತಾ ಇದ್ದೇನೆ. ಧನ್ಯವಾದ.